ಈಗ
ಸೊ ಅವ್ರಿಗೆ ಚೇತನ್ ಸರು ನನ್ನ ಸುಮಾರು ಅವ್ರ ಸಿನಿಮಾದಲ್ಲಿ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಹೇಳ್ತಾನೆ ಇದ್ರು. ಪಾಪ ತುಂಬ ಪ್ರೀತಿ ಅವ್ರಿಗೆ ನನ್ನ ಮೇಲೆ. ಜೇಮ್ಸಲ್ಲಿ ಒಂದು ಸಣ್ಣ ಕ್ಯಾರೆಕ್ಟರ್ ಇದೆ ಮಾಡು ಅಂತಂದರು. ಅಯ್ಯೋ, ನನಗೆ ಪುನೀತ್ ಸರ್ ಜೊತೆ ಸಣ್ಣದಾದರೆ ನಿಂತ್ಕೊಳ್ಳೋದಾದ್ರೆ ಸಿಕ್ಕರೆ ಸಾಕು ಅನ್ನೋದು ಒಂಥರ ಇತ್ತು. ಸೊ ಕ್ಯಾರೆಕ್ಟರ್ ಚೆನ್ನಾಗಿದೆ ಆ್ಯಕ್ಚುಲಿ. ಹೋದ್ಮೇಲೆ ಅಲ್ಲಿ ಒಂದಿನ ಕ್ಯಾರೆಕ್ಟರ್ ನನಗೆ ಡೈರೆಕ್ಟ್ರ್ ಪುನೀತ್ ಡೈರೆಕ್ಟ್ ಪುನೀತ್ ಸರ್ ಜೊತೆನೇ ಮಾತಾಡೋಂಥ ಒಂದು ಕ್ಯಾರೆಕ್ಟ್ರು.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಅವ್ರಿಗೆ ಫೋಟೋ ಎಲ್ಲ ತೋರಿಸಿ ಮದುವೆ ಆಗಿದೆ ನಾನು ಕ್ಯಾರೆಕ್ಟರ್ ತೋರಿಸೋಂಥ ಒಂದು ಕ್ಯಾರೆಕ್ಟ್ರು. ಡೈ ಅವ್ರು ಎಷ್ಟು ಚೆನ್ನಾಗಿ ಎಷ್ಟು ಸರಳವಾಗಿ ಅನ್ನೋ ವ್ಯಕ್ತಿ ಅಂತಂದರೆ ಅದು ಎಲ್ರಿಗೂ ಗೊತ್ತಿರೋದೇ ಬಿಡಿ, ನಾವು ಎಷ್ಟು ಹೇಳಿದ್ರು ಕಮ್ಮಿನೇ. ಬಟ್ ನನಗಾಗಿರೋ ಅನುಭವನೇ ಹೇಳ್ತೀನಿ.
ಅದು ನಿಮ್ಮ ಅನುಭವ.
ಹಾಂ, ನಮಗೆ ಅಲ್ಲಿ ಸ್ಪಾಟ್ಗೆ ಹೋದಾಗ ಹೇ ರಂಗಾಯಣ ರಘು ಸರ್ ನನಗೆ ಸುಮಾರು ಜೊತೆ ಮಾಡಿದ್ದೀನಿ ಸರ್, ಅವ್ರು ಪಾಪ ನನಗೆ ಒಂಥರ ಬಾಡಿಗಾರ್ಡ್ ಇದ್ದಂಗೆ ಅವ್ರು ನನಗೆ.
ಪರಿಚಯ ಇದ್ದಾರೆ ಅವರು.
ಸೊ ಅವರು ಈ ಜಿ ಜಿ ಅಂತ ಇವರು ಕಾಮಿಡಿ ಕಿಲಾಡಿಯಲ್ಲಿ ಮಾಡ್ತಿದ್ರು ಅಂತ ಪುನೀತ್ ಸರ್ಗೆ ಹೇಳ್ತಿದ್ರು.
ಕಮ್ಮಿ ಪರಿಚಯ ಮಾಡಿಕೊಟ್ರು.
ಹೇಳಿ, ಹೇ ನಾನು ನೋಡಿದ್ದೀನಿ ಇವ್ರದ್ದೆಲ್ಲ ಅಂತಾರೆ.
ಓಕೆ.
ಕಾಮಿಡಿ ಕಿಲಾಡಿ ನೋಡ್ತಿದ್ರಂತೆ ಅವರು, ಖುಷಿ ಪಡ್ತಿದ್ರು ನೋಡಿ, ಭಾಳ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಆ್ಯಕ್ಟ್ರ್ ಇವರು ಹಾಗೀಗೆ ಅಂತೆಲ್ಲ ಬೆನ್ನು ತಟ್ಟಿದ್ರು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಹೌದು, ಅಷ್ಟು ಎಷ್ಟೋ ವರ್ಷದ ಪರಿಚಯ ನಂಗೆ ಮಾತಾಡ್ತಾರೆ ಅವರು.
ಫಸ್ಟ್ ಟೈಮ್ ಭೇಟಿ ನಿಮ್ದು ಅವ್ರ ಜೊತೆ? ಹಾಂ.
ನನಗಂತಲ್ಲ ಬಿಡಿ, ಎಲ್ರಿಗೂ ಹಂಗೆ ಮಾತಾಡೋದು. ಬಟ್ ನಮ್ಗೆ ಎಷ್ಟು ಖುಷಿ ಆಯಿತು ಅಂದರೆ ನಾನು ಇನ್ನೂ ಎಕ್ಸೈಟ್ಮೆಂಟಾಗಿ ಆ್ಯಕ್ಟ್ ಮಾಡಿಬಿಟ್ಟೆ, ನಾನು ಚೆನ್ನಾಗಿ ಮಾಡಿಬಿಟ್ಟೆ ಇಲ್ಲ ಅನಿಸ್ತು.
ಹ್ಮ್
ಹ್ಞೂ, ಅಷ್ಟು ಚೆನ್ನಾಗಿ ಮಾತಾಡ್ಸಿದ್ರು. ಆಮೇಲೆ ಅದಾದಮೇಲೆ ಶಾರ್ಟ್ ಮುಗಿದಾದ್ಮೇಲೆ ಬ್ರೇಕ್ ಟೈಮಲ್ಲಿ ನಾನು ಫೋಟೋ ತೆಗ್ಸ್ಕೋಬೇಕು ಅಂತ ಹಿಂಗೆ ಹೋಗ್ತಾಯಿದ್ದೆ. ಅಷ್ಟು ದೂರ ಬರ್ತಾಯಿದ್ರು ಅವ್ರು. ಬರ್ತಿದ್ದಂಗೆ ನನ್ನ ಮನಸ್ಸಲ್ಲಿರೋದು ಹೆಂಗೆ ಗೊತ್ತಾಯ್ತು ಅವ್ರಿಗೆ, ಅದು ಫೋಟೋನ ಬಾಜಿಜಿ ಅಂತೇಳಿ ಕರೆದ್ಬಿಟ್ರು.
ಹ್ಮ್ ಹ್ಮ್
ನೋಡಿ, ಅವತ್ತೇ ಪರಿಚಯ ಆಗಿರೋದು. ಅಷ್ಟು ಎಷ್ಟೋ ವರ್ಷ ಥರದ ಜಿಜಿ ಬಾ ಇಲ್ಲಿ, ಆಗಿ ಬಾ ಇಲ್ಲಿ ಅಂತ, ಈ ಕಡೆ ಬಾ, ಈ ಕಡೆ ಲೈಟ್ ಇಲ್ಲ, ಹಿಂಗೆ ಬಾ ಹಿಂಗಂತ ಅವ್ರು ಹೆಗಲ ಮೇಲೆ ಲೈಟ್ ಇಟ್ಕೊಂಡು ಅವರು ಹಿಂಗೆ ಸೆಲ್ಫಿ ತಗೊಂಡು ಕೊಟ್ಟರು.
ಹ್ಮ್ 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 So down to earth person.
ಹಾಂ, ನನಗೆ ಅವ್ರದ್ದು ಆ ಘಟನೆ ಆದಾಗ ನೆನಪು ಬಂದಿದ್ದೆ ಅದು ಸರ್.
ಬಟ್ ಆ ಸಿನಿಮಾನೇ ಕಂಪ್ಲೀಟ್ ಆಗಿರಲಿಲ್ಲ ಆಲ್ಮೋಸ್ಟ್ ಅನ್ಸುತ್ತೆ.
ಕಂಪ್ಲೀಟ್ ಅವ್ರದ್ದಾಗಿತ್ತು. ಅದೇ ಹ್ಞೂ
ಶೂಟಿಂಗ್ ಎಲ್ಲ ಆಗಿತ್ತು, ಬಟ್ ಇದೆಲ್ಲ ಆಗಿಲ್ಲ, ಡಬ್ಬಿಂಗ್ ಆಗಿರಲಿಲ್ಲ.
ತುಂಬ ಇದಾಯಿತು ನಮಗೆ.
ಸರ್, ಫಸ್ಟ್ ಆ ಸುದ್ದಿ ಕೇಳಿದಾಗ ನೀವು ಈ- ಎಲ್ಲಿ ಶೂಟಿಂಗ್ ಇದ್ರ, ಹೆಂಗ್ ಅನಿಸ್ತು?
ಇಲ್ಲ, ಅವತ್ತು ಶೂಟಿಂಗ್ ಇರಲಿಲ್ಲ ಸರ್, ಮನೆಗೆ ಹೋಗ್ತಾ ಇದ್ದೆ. ಫೋ ಅದು ನಮ್ಮ ವೈಫು ರಿಲೇಟಿವ್ ಒಬ್ಬರು ಇನ್ಸ್ಪೆಕ್ಟ್ರ್ ಇದ್ದಾರೆ ಸರ್, ಅವ್ರಿಗೆ ಮುಂಚೆನೇ ಗೊತ್ತಾಗಿತ್ತು. ಅವ್ರು ಹೇಳಿದ್ರು ಈ ಥರ ಹಾಸ್ಪಿಟ್ಲಲ್ಲಿದ್ದಾರೆ ಹಾಗೆ ಅಂತ. ನಾವು ಏನೋ ಇರುತ್ತೆ ಹಾಸ್ಪಿಟ್ಲಿಗೆ ಸೇರಿರ್ತಾರೆ.
ಯೂಶುವಲಿ ಹೌದು, ಸುಮ್ಮನೆ ಏನೋ ಆಗಿರುತ್ತೆ.
ಸೊ ಯಾರು ನಂಬೋಕ್ಕೆ ಚಾನ್ಸ್ ಇಲ್ವಲ್ಲ ಸರ್, ಏನಾಗಿರುತ್ತೆ ಸರಿ ಹೋಗುತ್ತೆ.
ಹ್ಮ್
ಟಿ ವಿಯಲ್ಲಿ ಬಂದಾಗಲೂ ನಂಬೋಕೆ ಸರಿ ಇಲ್ಲ, ನಂಬೋಕೆ ರಿಲೇಟಿವ್. ಬಟ್ ಕನ್ಫರ್ಮ್ ಆದಮೇಲೆ ತುಂಬ ಅಂದರೆ ಅದು ಹೇಳ್ಕೊಳಕ್ಕಾಗದೆ ಅಂತ ಒಂದು ಫೀಲ್ ಅದು ಎಲ್ರಿಗೂ ಆಗಿರುತ್ತೆ ಆ ಫೀಲು.
ಹೌದು,
ತುಂಬ ಇದಾಯಿತು. ಅದೇ ನಮಗೆ ಹಾಂ ಅದು ಕನ್ಫರ್ಮ್ ಆದಮೇಲೆ ಅದೇ ನಿಮ್ಗೆ ಹೇಳಿದ್ನಲ್ಲ, ಅವ್ರು ಅವ್ರು ನೆನಪಾದಾಗೆಲ್ಲ ನನಗೆ ಅವ್ರು ಹಿಂಗೆ ಕರ್ಕೊಂಬಂದು ಹಿಂಗೆ ಹಿಂಗೆ ಸೆಲ್ಫಿ ತೆಗೆದ್ರು ನೋಡಿ, ಅದು ನನ್ನ ಕಣ್ಮುಂದೆ ಬರುತ್ತೆ, ಪಿಕ್ಚರ್ ಬಂದಂಗೆ ಬರುತ್ತೆ ನನಗೆ.
ಯಾಕಂದ್ರೆ ನಂಬಕ್ ಆಗದೆ ಅಂತ ವಿಚಾರ ಅದು. ಹ್ಮ್ ಹ್ಮ್
ಎಷ್ಟು ಅಂಥ ಸರಳ ವ್ಯಕ್ತಿ, ಎಷ್ಟು ಇದು. ಆಮೇಲೆ ಶಿವಣ್ಣರ ಅವ್ರಿಗೆ ವಾಯ್ಸ್ ಕೊಟ್ಟಾಗ ನಾನು ಅದು ಚೆನ್ನಾಗಿ ಬಂದಿದೆ ಅಂತ ಹೇಳೋಕ್ಕೆ ಡೈರೆಕ್ಟರ್ ಸರಿ ಫೋನ್ ಮಾಡಿದೆ, ಚೇತನ್ ಸರ್ಗೆ ಫೋನ್ ಮಾಡಿದ್ದೀನಿ, ಮಾತಾಡೋಕ್ಕಾಗ್ತಿಲ್ಲ, ಅಳ್ತಾನೆ ಇದ್ದೀನಿ.
ಯಾರು ಚೇತನ್ ಸರಿ ಮಾಡಿದ್ರ ಅಲ್ಲಿ?
ಚೇತನ್ ಸರಿಗೆ ಮಾಡಿ ಚೆನ್ನಾಗಿ ಬಂದಿದೆ ಸರ್ ಅಂತ ಹೇಳೋದಕ್ಕೆ.
ಹ್ಮ್ ಹ್ಮ್
ಬಟ್ ಶಿವಣ್ಣರ ವಾಯ್ಸ್ ಇತ್ತಲ್ಲ, ಅವ್ರ ವಾಯ್ಸ್ ಮಿಸ್ಸಿಂಗ್ ಅಲ್ವಾ, ಅವ್ರ ವಾಯ್ಸ್ ಮಿಸ್ಸಿಂಗ್ ಮಾಡ್ಕೊಂಡು ಅದು ಅಳ್ತಾನೆ ಇದ್ದೀನಿ, ಮಾತಾಡೋಕ್ಕಾಗ್ತಿಲ್ಲ, ಹಂಗಾಗ್ಬಿಡು. ನಾನು ವೈಫ್ ಇಬ್ಬರು ಅಳ್ತಾ ಇದ್ದೀವಿ ಮನೇಲಿ. ಸೊ ತುಂಬ ಇದಾಯಿತು. ಆಮೇಲೆ ಅದೇ ಸರ್ ಮಿಸ್ ಮಾಡ್ಕೋತಾ ಇದ್ದೀವಿ ಸರ್ ಅವ್ರ ವಾಯ್ಸ್ ಮಾಡಿ, ಎಲ್ಲರೂ ಎಲ್ಲರೂ ಮಿಸ್ ಮಾಡ್ಕೊಂಡ್ರು ತುಂಬ.
ಹೇಳ್ಕೊಳ್ಳೋಕ್ಕಾಗದಿರ್ತಕ್ಕಂಥ ಒಂದು ಫೀಲಿಂಗ್ ಅದು. ಅದು ನೆನ್ಸ್ಕೊಂಡ್ರೆ ಇವಾಗಲೂ ಕೂಡ ಹಂಗೆ ಆಗುತ್ತೆ ಬಿಡಿ.
ಹೌದು.
ಅದು ಅದು ನೆವರ್ ಎಂಡ್ ಅದು ನೋವು ಕನ್ನ ಕನ್ನಡಿಗರಿಗೆ ಅದೊಂದು ಇದು.
ಹೌದು. ಸುಮ್ಮನೆ ಅವ್ರು ಇದಾರೆ ಅಂತ ಅನ್ಕೊಂಡ್ರೆ ಸುಮ್ಮನಿದ್ರೆ ಇರ್ಬೋದು ಅಷ್ಟೇ.
ಎಸ್, ಅವ್ರು ಎಲ್ಲರ ಜೊತೆ ಇದ್ದಾರೆ ಸರ್ ಅಷ್ಟೆ.
ಹ್ಮ್.
ಈಗ ಮೊನ್ನೆ ನಮ್ಮ ಸುದೀಪ್ ಸರ್ ತಾಯಿ ಸತ್ತಾಗ ತುಂಬ ಇದನ್ನು ಮಾಡ್ಕೊಂಡ್ರು, ನೋವು ಮಾಡ್ಕೊಂಡ್ರು. ಸಕ್ಸಸ್ಸಲ್ಲಿ ಅವ್ರ ತಾಯಿ ನೋಡ್ತಾವ್ರೆ,
ಹೌದು ಹೌದು, ಕರೆಕ್ಟ್.
ಮ್ಯಾಕ್ಸ್ ಸಕ್ಸಸ್ಸಲ್ಲಿ ಅವ್ರ ತಾಯಿ ಇದ್ದಾರೆ, ಎಲ್ಲ ಅಭಿಮಾನಿಗಳ ಹೃದಯದಲ್ಲಿ ಅವ್ರು ನೆಲೆಸಿದ್ದಾರೆ.
ಈ ಮ್ಯಾಕ್ಸ್ ಸಕ್ಸಸ್ ಅಲ್ಲಿ ಅವ್ರ ತಾಯಿ. ಹ್ಮ್.
ಸೊ ಹಾಗೆ ಕೂಡ ಪ್ರತಿ ಪ್ರತಿಯೊಬ್ಬ ಅಭಿಮಾನಿಗಳ ಹೃದಯದಲ್ಲಿ ಅವ್ರು ನೆಲೆಸಿದ್ದಾರೆ ಸರ್. ಅವ್ರ ಹೆಸರಲ್ಲಿ ಇವತ್ತು ಎಷ್ಟು ದೇವರ ಕಾರ್ಯಗಳನ್ನು ಮಾಡ್ತಾವ್ರೆ ನೋಡಿ.
ಹ್ಮ್.
ಇಲ್ಲಿ ಶೂಟಿಂಗ್ ಮಾಡ್ತಿದ್ವಲ್ಲ, ಅಲ್ಲಿ ಒಂದು ಪೋಸ್ಟ್ ಹಾಕಿದ್ರು, ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಕರಗೋತ್ಸವ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್.
ಅವ್ರ ಹೆಸರಿನಲ್ಲಿ ಕರಗೋತ್ಸವ ಮಾಡ್ತಾವ್ರೆ ಅಂದರೆ, ದೇವ್ರ ಕಾರ್ಯ ಮಾಡ್ತಾ ಇದ್ದಾರೆ ಅಂದರೆ ಲೈಕ್ ದೇವರೇ ಅವರು. ದೇವ್ರನ್ನ ನಾವು ಎಲ್ಲಿ ನೋಡೋಕ್ಕಾಗತ್ತೆ? ಒಳ್ಳೆ ಒಳ್ಳೆ ವ್ಯಕ್ತಿತ್ವದಲ್ಲೇ ದೇವ್ರು ನೋಡಬೇಕು. ನಾವು ದೇವ್ರನ್ನ ನೇರವಾಗಿ ತೋರ್ಸೋಕ್ಕಾಗುತ್ತಾ?
ಹೌದು.
ಈಗ ಮಕ್ಕಳು ಕೇಳ್ತವೆ, ನೀವು ಏನು ಹೇಳಿದೆ ಅದು ಒಳ್ಳೇದು ಒಳ್ಳೇದಲ್ಲ ಕೆಟ್ಟದ್ದು ಅಂತ ಹೇಳ್ತಿರ್ತೀವಿ ನಾವು. ಮಕ್ಕಳು ಅಕಸ್ಮಾತು ಒಳ್ಳೇದು ಹೆಂಗಿರುತ್ತೆ ತೋರಿಸಿ ಅಂದರೆ ಏನು ತೋರಿಸ್ತೀವಿ ನೀವು?
ಹ್ಮ್ ಹ್ಮ್.
ನನ್ನ ಪ್ರಕಾರ ಒಳ್ಳೇದು ಅಂತ ಒಳ್ಳೇದು ನೀನು ನೋಡಬೇಕಂದ್ರೆ ಪುನೀತ್ ರಾಜ್ಕುಮಾರ್ ನೋಡು. ಪುನೀತ್ ರಾಜ್ಕುಮಾರ್ ಅಂದರೆ ಅದು ಒಳ್ಳೆ ಒಳ್ಳೆಯ ಒಂದು ಗುಣಗಳಿಗೆ, ಒಳ್ಳೆಯ ಲಕ್ಷಣಗಳಿಗೆ, ಅಂದರೆ ಒಬ್ಬ ವ್ಯಕ್ತಿತ್ವ ವ್ಯಕ್ತಿತ್ವಕ್ಕೆ ಅದು ಒಂದು ಮಾದರಿ ತೋರಿಸ್ಬೋದು
ತುಂಬಾ ಮಕ್ಕಳಿಗೆ ಇಷ್ಟ ಆಗುವಂತ ಒಬ್ಬ ನಟ ಅಂದ್ರೆ ಪುನೀತ್ ರಾಜ್ಕುಮಾರ್.
ಅಲ್ವಾ ಸರ್? ಈಗಲೂ ಕೂಡ. ಹ್ಞೂ
ಈಗ ಅವ್ರ ಹೆಸರು ಎಷ್ಟೋ ಒಂದು ಎಜುಕೇಶನ್ ಟ್ರಸ್ಟ್ಗಳು ಓಪನ್ ಆಗಿದೆ.
ಹೌದು
ಆ, ಮತ್ತೆ ಎಷ್ಟು ಬಟ್
ಸರ್. ನನ್ನ ಮಗಳು ಹುಟ್ಟುವಾಗ ಅವರು ಇರಲಿಲ್ಲ ಆಗಲೇ ಆಲ್ರೆಡಿ. ಇವಾಗಲೂ ಕೂಡ ನನ್ನ ಮಗಳು ಎರಡೂವರೆ ವರ್ಷ,
ಹ್ಮ್
ಅವ್ರ ಸಾಂಗ್ ಬಂದರೆ ಬೊಂಬೆ ಅಂತಾಳೆ, ಬೊಂಬೆ ಪುನೀತ್, ಬೊಂಬೆ ಪುನೀತ್.
ಹ್ಮ್
ನನ್ನ ಮಗಳು ಅಷ್ಟೇ ಅಲ್ಲ, ಆ ಏಜ್ನಲ್ಲಿರೋ ಎಲ್ಲ ಮಕ್ಕಳು ಕೂಡ ಇಷ್ಟಪಡ್ತಾರೆ.
ಹ್ಮ್. ಹೌದು, ನಿಜ.
ಅವಾಗ ಏನು ನಾವು ಹೇಳ್ಕೊಟ್ಟಿಲ್ಲ ಸರ್. ಟಿ ವಿಯಲ್ಲಿ ಬಂದರೆ ಅಥವಾ ಎಲ್ಲರೂ ಪೋಸ್ಟರ್ ಎಲ್ಲಾರು ನೋಡಿದರೆ ಬೊಂಬೆ ಅಂತ ಅವ್ರನ್ನಷ್ಟು ಗುರುತಿಸಿ ಗುರ್ತಿಟ್ಕೊಂಡ್ಬಿಡ್ತಾಳೆ. ನಾವು ಮೊನ್ನೆ ಎಲ್ಲ ಯಾವುದೋ ಒಂದು ಅವಳಿಗೆ ಐಸ್ ಕ್ರೀಮ್ ಅಂದರೆ ಇಷ್ಟಪಡ್ತಾಳೆ, ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು, ಬೊಂಬೆ ಐಸ್ ಕ್ರೀಮ್ ಬೇಕು, ಬೊಂಬೆ ಐಸ್ ಕ್ರೀಮ್ ಬೇಕು ಅಂತಿದ್ದೆ.
ಹ್ಮ್ ಹ್ಮ್.
ನಾವು ಬೊಂಬೆ ಐಸ್ ಕ್ರೀಮ್ ಎಲ್ಲಿ ಸಿಗುತ್ತೆ ಅಂತ ನಾವು ನಮ್ಮ ವೈಫು ಚರ್ಚೆ ಮಾಡೋದು, ಏನು ಬೊಂಬೆ ಐಸ್ ಕ್ರೀಮ್ ಬೀಳೋದಳಲ್ಲಿ ಎಲ್ಲಿ ಅಂತ. ಆ ಐಸ್ ಕ್ರೀಮ್ ಅಂಗಡಿ ಮೇಲೆ ಪುನೀತ್ ರಾಜ್ಕುಮಾರ್ ಫೋಟೋ ಹಾಕೋರು, ಅದನ್ನು ನೋಡ್ಕೊಂಡಿದ್ದಾಳೆ.
ಓ, ಓಕೆ ಓಕೆ ಓಕೆ, ಅಲ್ಲೇ ಅಲ್ಲೇ ತಗೋಬೇಕು ಅಂತ.
ಹಾಂ, ಅಂದರೆ ಪುನೀತ್ ರಾಜ್ಕುಮಾರ್ ಬೊಂಬೆ ಬೊಂಬೆ ಅಂತಾಳೆ, ಬೊಂಬೆ ಐಸ್ ಕ್ರೀಮ್ ಬೇಕು, ಬೊಂಬೆ ಐಸ್ ಕ್ರೀಮ್ ಬೇಕು ಅಂತಿದ್ದಾಳೆ.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲಿ ಬೊಂಬೆ ಐಸ್ ಕ್ರೀಮ್ ಅಂತ ಅಂದರೆ ಅಷ್ಟು ಮೈಂಡ್ಗೆ ಹೋಗ್ಬಿಡುತ್ತೆ. ಪುನೀತ್ ರಾಜ್ಕುಮಾರ್ ನೋಡಿದ ತಕ್ಷಣ, ಆ ನೋಡಿದ ತಕ್ಷಣ ಬೊಂಬೆ ಹೇಳುತ್ತೈತಿ ಅಂತಾಳೆ, ಪುನೀತ್ ಅಂತಾಳೆ. ಆದ್ರೆ ಯಾರು ಹೇಳ್ಕೊಟ್ಟಿಲ್ಲ. ಸೊ ಹಂಗೆ ಮಕ್ಕಳು ಕೂಡ ಅಷ್ಟು ಇದಾಗ್ಬಿಡ್ತಾರೆ ಅಂದರೆ ಅವ್ರು ಒಂಥರ ಯೂನಿವರ್ಸಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ ಸರ್.
ಹೌದು.
ಅವರು ಹೋಗಿಲ್ಲ, ಎಲ್ಲೂ ಇಲ್ಲ, ಎಲ್ಲರ ಮಧ್ಯೆನೇ ಇದ್ದಾರೆ ಅವರು.
ಹ್ಮ್
ಸೊ ಹಾಗಾಗಿ ಎಲ್ರಿಗೂ ಇಷ್ಟ ಆಗ್ತಾರೆ, ಮಕ್ಳಿಗೂ ಇಷ್ಟ ಆಗ್ತಾರೆ.
ಹ್ಮ್.